ಈ ಒಂದು ವಿಚಾರದ ಸಪೋರ್ಟ್?
ನಮ್ಮದು ಒಂದು ತುಂಬ ಪುಟಾಣಿ ಕುಟುಂಬ. ನಾನು, ಅಪ್ಪ, ಅಮ್ಮ, ಅಜ್ಜಿ.
ಒಬ್ಬರೇ ಮಗ?
ಒಬ್ಬನೇ ಮಗ. I always wanted some sibling, but ಈಗ ಅಂದ್ಕೊಳ್ತೀನಿ, okay, I got it all. ಎಲ್ಲ ಪ್ರೀತಿ ಒಂದೇ ಸತಿ ನನಗೆ ಸಿಕ್ತು. ಸೊ ವೆರಿ ಹ್ಯಾಪಿ ಆ ಥರ. ಬಟ್ ಯಾ, ಇಷ್ಟೇ ನಮ್ಮ ಕುಟುಂಬದಲ್ಲಿ ಇಷ್ಟು ಜನ. They've always been very very kind. ಆ ಥರ ಯಾವತ್ತೂ ತುಂಬ ಈ ಥರ ಏನಾಗಿಲ್ಲ. It's always been smooth.
so ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ.
ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ನೆವರ್ ಲ್ಯಾಕ್ ಲವ್ ಆ ಥರ. ಅದು ಅಜ್ಜಿ ಮನೇಲಿದ್ದರೆ ಅಂತೂ ಕೇಳಲೇಬೇಕಾ.
ಸೊ ಅಜ್ಜಿ ಸಪೋರ್ಟು, ಪ್ರೀತಿ ಜೊತೆಗೆ ಇದೆಲ್ಲದಕ್ಕೂ ಸಪೋರ್ಟ್ ಸಿಕ್ಕಿದೆ ನಿಮಗೆ.
Definitely.
But ಈಗೇನು ಹೇಳ್ತಾರೆ ಅಂದರೆ, ಈಗ ನಾನು ಆಗಲೇ ಹೇಳಿದೆ, ಒಂದು ಗೊಂದಲ ಬಂದೇ ಬಂದಿರುತ್ತೆ. ಈಗ ಈ ಹಿಂದೆ ನೀವು ಇದನ್ನು ಶುರು ಮಾಡ್ತೀನಿ ಆಫ್ಟರ್ you BBA ಅಂತ ಹೇಳಿದಾಗ, ಒಂದು ಪ್ರಶ್ನೆ ಅಥವಾ ಒಂದು ಡಿಸಿಷನ್ ತಗೋ ಅಂತ ಹೇಳಿದಾಗ ಬಂದಾಗಲೂ, ಈಗ ಯುವತ್ ಆಯನ ಹೋಗ್ತಾ ಇರುವಂಥ ರೀತಿ, ಪರ್ಫಾರ್ಮೆನ್ಸಸ್ಸು, ಅರ್ನಿಂಗ್, ಅಫ್ಕೋರ್ಸ್ ಎಲ್ಲವೂ ಮ್ಯಾಟ್ರ್ ಆಗುತ್ತೆ. ಸೊ ಈಗೇನು ಹೇಳ್ತಾರೆ parents?
Until a very long time they were still wondering ಏನು ನಡೀತಿದೆ, ಇಲ್ಲ ಅಂದರೆ ನಾವು
ಎಲ್ಲಿ ತನಕ?
let's say I started when I was 19, around 23, 24, 25ವರೆಗೂ ಕೂಡ ಇರ್ಬೋದು.
Almost 5-6 years.
Almost 5-6 years they were like still like wondering ಏನು, what is your company, ನೀವು ಕೆಲಸ ಮಾಡುವ ರೀತಿ ಏನಿದೆ, ಇಲ್ಲಾಂದರೆ ನೀವೇನು ಮಾಡ್ತಿದ್ದೀರಾ? ಯಾಕಂದರೆ used be so busy in performing, update ಹೆಂಗೆ ಹೋಗ್ತಿತ್ತು ಅಂದರೆ I couldn't fully translate what I was doing to them. Because I had my ways of working and the company had the way of working, and I used to travel excessively. ತುಂಬ ಅಂದರೆ ನಾಳೆ ಎಕ್ಸಾಮ್ ಇದ್ದರೆ ಎಷ್ಟೊಂದು ಕಡೆಯಿಂದ ಫ್ಲೈಟ್ಸ್ ತೊಗೊಂಡು ಬೆಳಿಗ್ಗೆ ರೀಚ್ ಆಗಿ ಡೈರೆಕ್ಟಾಗಿ ಎಕ್ಸಾಮ್ ಹಾಲ್ಗೆ ಹೋಗಿರೋ ಇದು ಇದೆ. ಸೆಮಿಸ್ಟರ್ ಎಕ್ಸಾಮ್ಸ್ಗಂತೂ ಎಷ್ಟು ಸತಿ ಒಂದೊಂದು ಶೂಟ್ಸ್ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ಎಕ್ಸಾಮ್ ಹಾಲ್ ಹೋಗಿ ಹಿಂಗೆ ಮಲಗಿದ್ದು, ಸ್ಕ್ವಾಡ್ ಬಂದು ನನ್ನ ಎಬ್ಸಿದ್ದು, ಹೆಂಗೆ ಎದ್ಬಿಟ್ಟು ಬರಿಯಪ್ಪ, ಯಾಕಂದರೆ I was literally in makeup. ಹಂಗೆ ಮೇಕಪ್ಪಲ್ಲೇ ಸ್ವಲ್ಪ ಯಾವುದೋ ಒಂದು ಕಾಲು ಕೈಗೆಲ್ಲ ಕಾಸ್ಟ್ಯೂಮ್ಸ್ ಇರೋದು ಅದು ಕೂಡ ಆಗಿದೆ. So if I think about it's a crazy journey, but all through it they were wondering ಏನು ನಡೀತಿದೆ, ಇಲ್ಲಾಂದರೆ ಇದರಿಂದ ಏನಾದರೂ are you really gonna set up your future? ಯಾಕಂದರೆ ಅಪ್ಪ ಅಮ್ಮನಿಗೆ ಅವರ ಮಕ್ಕಳ ಭವಿಷ್ಯದ ಬಗ್ಗೆ ತುಂಬ ಕಾಳಜಿ ಇರುತ್ತೆ. So they want to see their kids always be settled. So ಅದೊಂದು ಗ್ಯಾರಂಟಿ ಅವ್ರು ಸಿಕ್ಕಿದ್ರೆ then they can always sit back and relax. ಇಲ್ಲಾಂದರೆ ಅನ್ನೋರ್ಗೂ ಅವ್ರಿಗೂ ಒಂದು ಟೆನ್ಷನ್ ಇರುತ್ತೆ. So later there was a small turning point where they could actually see ಬರೀ ನಮ್ಮ ಪ್ರೀತಿಯಲ್ಲ, ಒಂದು ಜನರ ಪ್ರೀತಿ ಹಾಗೆ ಅವರ encouragement to the art form that we were giving. So then they slowly realize, they backtrack saying, okay, maybe there is some potential in what my son is doing. That slowly changed into, let's say, when I started taking care of some aspects of house. So ಯಾವುದು ಕೆಲವು ಭಾಗ ಎಲ್ಲ, ಯಾಕಂದರೆ ಅಮ್ಮ is a home minister, so ಅವರಿಲ್ಲದೆ ಏನು ನಡೆಯೋದಿಲ್ಲ. ಸೊ ಅದು ನಡೆದಾಗ then they were like, okay, ಈಗ ಮಗ ದೊಡ್ಡವನಾಗಿದ್ದಾನೆ, ಒಂದು ನಮ್ಮ ಕುಟುಂಬಕ್ಕೂ ಒಂದು ಕಾಂಟ್ರಿಬ್ಯೂಟ್ ಮಾಡೋ ಥರ ಒಂದು ಪರಿಸ್ಥಿತಿಯಲ್ಲಿ ಇದ್ದಾನೆ, and he's good, he's doing good for himself and he can do good for us also ಅಂತ ಒಂದು ಅವ್ರಿಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ.
ಅದು ಬಂದಿದ್ದು ಯಾವಾಗ, ಎಷ್ಟು ವರ್ಷದಲ್ಲಿ?
They were
ಈಗ ನೀವು since how many years?
5 years ಆಯಿತು. So they been in great understanding with what I'm doing, and I know what they want, they know what I want. So it's a great synergy.
ಅದೇ ತಾನೇ ಬೇಕಾಗಿರೋದು, ಒಂದು ಅಂಡರ್ಸ್ಟ್ಯಾಂಡಿಂಗ್.
Absolutely.